ಬಾಲಿವುಡ್ ಬ್ಯೂಟಿ ಜಾಹ್ನವಿಗೆ ಸೌತ್ನಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್. ರಾಮ್ ಚರಣ್, ಜೂನಿಯರ್ ಎನ್ಟಿಆರ್ ಬೆನ್ನಲ್ಲೇ ಅಲ್ಲು ಜೊತೆ ಸ್ಕ್ರೀನ್ ಶೇರ್ ಮಾಡೋ ಚಾನ್ಸ್. ಧಡಕ್ ಚೆಲುವಿಗೆ ಸಿಕ್ತ ಪುಷ್ಪ ಟೂ ಸ್ಪೆಷಲ್ ಹಾಡಿಗೆ ಸೊಂಟ ಬಳುಕಿಸೋ ಸುವರ್ಣಾವಕಾಶ. ಅತಿಲೋಕ ಸುಂದರಿಯ ಮಗಳಿಗೆ ಅದೃಷ್ಟ ಖುಲಾಯಿಸಿದಂತೆ ಕಾಣ್ತಿದೆ. ಬ್ಯಾಕ್ ಟು ಬ್ಯಾಕ್ ಸ್ಟಾರ್ ನಟರುಗಳ ಸಿನಿಮಾದಲ್ಲಿ ನಟಿಸೋ ಲಕ್ಕಿ ಚಾನ್ಸ್ ಬಿಟೌನ್ ಬ್ಯೂಟಿ ಜಾಹ್ನವಿ ಪಾಲಾಗ್ತಿದೆ. ಎಸ್, ಜೂನಿಯರ್ ಎನ್ಟಿಆರ್ ಅಭಿನಯದ ಬಹುನಿರೀಕ್ಷಿತ ದೇವರ ಸಿನಿಮಾದ ಮೂಲಕ ಸೌತ್ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿರೋ ಧಡಕ್ ಚೆಲುವೆ ಜಾಹ್ನವಿಗೆ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ದೇವರ ಚಿತ್ರ ಬಿಡುಗಡೆ ಮೊದಲೇ mega power star Ram Charan Teja ಜೊತೆ ಸ್ಕ್ರೀನ್ ಶೇರ್ ಮಾಡುವ ಚಾನ್ಸ್ ಸಿಕ್ಕಿದೆ. ಹೀಗಿರುವಾಗಲೇ ಮತ್ತೊಂದು ಗೋಲ್ಡನ್ ಅಪಾರ್ಚುನಿಟಿ ಬಿಟೌನ್ ಚೆಲುವೆಯನ್ನ ಅರಸಿಕೊಂಡು ಬಂದಿರೋ ಸುದ್ದಿ ತೆಲುಗು ಫಿಲ್ಮ್ ನಗರದಲ್ಲಿ ಜೋರಾಗಿ ಹಬ್ಬಿದೆ. ಹೌದು, ಇಡೀ ಚಿತ್ರ ಜಗತ್ತು ಕಣ್ಣರಳಿಸಿರೋ ಪುಷ್ಪ ಟೂ ಸಿನಿಮಾದಿಂದ ಜಾಹ್ನವಿ ಕಪೂರ್ಗೆ ಬಿಗ್ ಆಫರ್ ಮಾಡಿರೋದಾಗಿ ಸುದ್ದಿಯಾಗಿದೆ. ಪುಷ್ಪರಾಜ್ ಜೊತೆ ಸ್ಪೆಷಲ್ ಹಾಡಿಗೆ ಹೆಜ್ಜೆ ಹಾಕೋದಕ್ಕೆ ಧಡಕ್ ಚೆಲುವೆನ ಸಂಪರ್ಕ ಮಾಡಿದ್ದು ಸದ್ಯ ಈ ಸುದ್ದಿ ಸಿನಿ ದುನಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಎಸ್, ಪುಷ್ಪ ಟೀಮ್ ಸಖತ್ ಸುಂದರಿಗಾಗಿ ಹುಡುಕಾಟ ನಡೆಸ್ತಿತ್ತು. ಸೌತ್ ಸುಂದರಿ ಸಮಂತ ಜಾಗಕ್ಕೆ ಮಗದೊಬ್ಬ ಚೆಲುವೆಯನ್ನ ಕರೆತಂದು ಪುಷ್ಪನ ಅಖಾಡದಲ್ಲಿ ಕುಣಿಸ್ಬೇಕು, ಆಕೆ ಮನಂ ಚೆಲುವೆಯಂತೆ ಮನಮೋಹಕವಾಗಿರ್ಬೇಕು, ಊ ಅಂಟಾವಾ ಮಾವ ಊಹು ಅಂಟಾವಾ ಮಾವ ಹಾಡಿಗೆ ಸ್ಯಾಮ್ ಕಿಚ್ಚು ಹಚ್ಚಿದಂತೆ ಆಕೆಯೂ ಹಚ್ಚಬೇಕು ಅಂತ ಸರ್ಚಿಂಗ್ನಲ್ಲಿ ತೊಡಗಿಸಿಕೊಂಡಿತ್ತು. ಹಿಂದೊಮ್ಮೆ ಕಿಸ್ ಚೆಲುವೆನ ಅಪ್ರೋಚ್ ಕೂಡ ಮಾಡಿದ್ದಾರೆನ್ನುವ ಸುದ್ದಿ ರಿವೀಲ್ ಆಗಿತ್ತು. ಐಟಂ ಹಾಡಿಗೆ ಹೆಜ್ಜೆ ಹಾಕಲ್ಲ ಅಂತ ಧಮಾಕ ಬ್ಯೂಟಿ ಎಡಗೈನಲ್ಲಿ ಪುಷ್ಪ ಆಫರ್ ತಿರಸ್ಕರಿಸಿರೋ ಖಬರ್ ಕೂಡ ಕೇಕೆ ಹೊಡೆದಿತ್ತು. ಅದರಂತೆ ಇದೀಗ ತೆಲುಗು ಫಿಲ್ಮ್ ನಗರದಲ್ಲಿ ಪುಷ್ಪ ಟೂ ಹಾಡಿಗೆ ಬಾಲಿವುಡ್ ಚೆಲುವೆ ಜಾಹ್ನವಿ ಕಪೂರ್ನ ಅಪ್ರೋಚ್ ಮಾಡಿರೋ ಮ್ಯಾಟರ್ ಲೀಕ್ ಆಗಿದೆ. ಅಷ್ಟಕ್ಕೂ ಈ ಆಫರ್ನ ಶ್ರೀದೇವಿ ಡಾಟರ್ ಒಪ್ಪಿಕೊಂಡ್ರಾ? ಸ್ಯಾಮ್ ಥರ ಪ್ಯಾನ್ ಇಂಡಿಯಾ ಕ್ರಶ್ ಆಗ್ಬೋದು ಅಂತ ಐಟಂ ಹಾಡಿಗೆ ಕುಣಿಯಲು ಗ್ರೀನ್ ಸಿಗ್ನಲ್ ಕೊಟ್ಲಾ? ಈ ಕುತೂಹಲಕ್ಕೆ ಸದ್ಯಕ್ಕೆ ಉತ್ತರವಿಲ್ಲ. ಯಾಕಂದ್ರೆ ಈ ಸುದ್ದಿ ಇನ್ನು ಗಾಸಿಪ್ ಕಾಲಂನಲ್ಲಿ ಓಡಾಡ್ತಿದೆ. ಈ ಬಗ್ಗೆ ಡೈರೆಕ್ಟರ್ ಸುಕುಮಾರ್ ಕಡೆಯಿಂದ, ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಕ್ಲಾರಿಟಿ ಸಿಗೋವರೆಗೂ ಕಣ್ಣರಳಿಸಿ ಕಾಯಲೇಬೇಕು. ಬಟ್ ಬಜಾರ್ನಲ್ಲಿ ಹಬ್ಬಿರೋ ಸುದ್ದಿಯಲ್ಲಿ ಕೊಂಚ ಸತ್ಯ ಇರ್ಬೋದು. ಅದು ಹೇಗೆ ಅಂದ್ರೆ, ರಾಮ್ ಚರಣ್ ನಟನೆಯ ಆರ್ ಸಿಕ್ಸ್ಟೀನ್ ಸಿನಿಮಾ ನಿರ್ಮಾಣ ಮಾಡ್ತಿರೋದು ಮೈತ್ರಿ ಮೂವಿ ಮೇಕರ್ ಸಂಸ್ಥೆ. ಇದೇ ಸಂಸ್ಥೆ ಪುಷ್ಪ ಟೂ ಚಿತ್ರದ ನಿರ್ಮಾಣ ಸಂಸ್ಥೆಯಾಗಿರೋದ್ರಿಂದ ತಮ್ಮ ಬ್ಯಾನರ್ನ ಎರಡೂ ಚಿತ್ರಕ್ಕೂ ಜಾಹ್ನವಿ ಕಪೂರ್ನ ಆಯ್ಕೆ ಮಾಡಿಕೊಂಡಿರಬಹುದು.
ಈಗಾಗಲೇ ಹಿಂದಿ ಕೆಲ ಚಿತ್ರಗಳಲ್ಲಿ ಸ್ಪೆಷಲ್ ಹಾಡಿಗೆ ಹೆಜ್ಜೆ ಹಾಕಿರೋ ಧಡಕ್ ಚೆಲುವೆ, ಪ್ಯಾನ್ ವರ್ಲ್ಡ್ ಕಣ್ಣರಳಿಸಿರೋ ಪುಷ್ಪ ಟೂ ಚಿತ್ರದಲ್ಲಿ ಐಟಂ ಹಾಡಿಗೆ ಲೆಗ್ ಶೇಕ್ ಮಾಡಿದ್ರೂ ಮಾಡಬಹುದು. ಅಲ್ಲಿ ತನಕ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಹಾಗೂ ಜಾಹ್ನವಿ ಕಪೂರ್ ಕಾಂಬೋನ ಇಮ್ಯಾಜಿನೇಷನ್ನಲ್ಲಿ ನೋಡ್ಕೊಳ್ಳೋಣ. ಇನ್ನೇನು ಕೆಲವೇ ಕೆಲವು ತಿಂಗಳಲ್ಲಿ ಪುಷ್ಪರಾಜ್ ಅಖಾಡಕ್ಕೆ ಇಳಿತಾರೆ. ಈಗಾಗಲೇ ರಿಲೀಸ್ ಡೇಟ್ ಕೂಡ ಫಿಕ್ಸ್ ಆಗಿದೆ. ಆಗಸ್ಟ್ ಹದಿನೈದರಿಂದ ವರ್ಲ್ಡ್ ವೈಡ್ ಬೆಳ್ಳಿ ತೆರೆನ ಪುಷ್ಪರಾಜ್ ರೋಲ್ ಮಾಡ್ತಾರೆ. ಮೊದಲ ಭಾಗದಲ್ಲಿ ಪ್ಯಾನ್ ಇಂಡಿಯಾ ಶೇಕ್ ಮಾಡಿರೋ ಸುಕುಮಾರ್ ಹಾಗೂ ಅಲ್ಲು ಕಾಂಬೋ ಎರಡನೇ ಭಾಗದಲ್ಲಿ ಗ್ಲೋಬಲ್ ಮಾರ್ಕೆಟ್ನ ಶೇಕ್ ಮಾಡುತ್ತಾ? rocking star yash ತರ icon star Allu "world is my territory" ಅಂತ ಗಹಗಹಿಸ್ತಾರ? ಕಾದು ನೋಡೋಣ.